ನಮಸ್ಕಾರ ರೀ. ಹಾಂ ಹಾಂ ಮಾಡಿಬಿಡ್ರಿ, ನಾ ಮತ್ತೆ ಮತ್ತೆ ಅಂಕರ್ ಹೇಳೋದಿಲ್ಲ. ಈಗ ಮಾತಾಡೋರಿ ಹೆಂಗೆ ಇದ್ರೂ ಮಾತಾಡ್ತಾರೆ. ನೀವು ದಪ್ಪಗಿರ್ರಿ, ಕುಳ್ಳಗಿರ್ರಿ, ದಪ್ಪಗಿರ್ರಿ, ತೆಳ್ಳಗಿರ್ರಿ, ಉದ್ದಗಿರ್ರಿ, ಗಿಡ್ಡಗಿರ್ರಿ, ಹೆಂಗಿದ್ರು ಬಡವಿರಲಿ ಸಾಹುಕಾರ ಇರಲಿ, ಹೆಂಗೆ ಅದನಂತಂದ್ರು ಈ ನಮ್ಮ ಕೆಲವೊಂದಿಷ್ಟು ಜನ ಇರ್ತದಲ್ರಿ, ಬರೇ ಮಾತಾಡೋದು. ಅವ್ರಿಗೇನ್ರ ಮಾತಾಡ್ಲಿಕ್ಕಪ್ಪ ಅಂತಂದ್ರೆ ಉಂಡಿದ್ದು ಪಚನಕ್ರಿಯೆ ಆಗಲ್ಲ ಅಂತಾರಲ್ಲ, ಉಂಡಿದ್ದು ಅದು ಆಕ್ಕತ್ತೆ ಬಿಡ್ತತೆ ನನಗಂಕರು ಗೊತ್ತಿಲ್ಲ ರೀ. ಅವ್ರು ಮಾತಾಡೋದ್ರಿಗೆ ಅಂಕರು ಕೇಳಬೇಕು. ನೀವು ಅನ್ಕೊಂಡಿರ್ಬೋದು, ನೀವು ಅನ್ಬೋದು ಸರ, ಏ ಹುಸ್ಸುಳೆ ಮಗನ, ನೀವು ಬರೀ ಇದ ಆತಲ್ಲೇ ನಿಮ್ದು ಮಾತಾಡೋದು, ಮಳೆ ಹಂಗಾತು ಹಿಂಗಾತು ಪ್ರಶ್ನೆ ಇಟ್ಟು ಬರೀ ಇದನ್ನ ಹೊಯ್ಕೊಂತಿಲ್ಲಿ, ಬ್ಯಾರೆ ಏನ್ರಿ ವಿಡಿಯೋ ಮಾಡು ಅನ್ಬೋದು ಸರ್. ಅದೇ ಸ್ವಲ್ಪ ಈಗ ಬ್ಯಾರೆನೇ ತಂದಿಲ್ಲ ನಾ. ಈಗ ಈ ವಿಡಿಯೋದಲ್ಲಿ ಸ್ವಲ್ಪ ಥ್ರಿಲ್ ಬರುವಂಥ ಒಂದು ವಿಡಿಯೋ ಐತಿ. ಏನಪ್ಪ ಅಂತಂತಂದ್ರೆ ಕೆಲವೊಂದಿಷ್ಟು ಮಂದಿ ಹೆಂಗೆ ಮಾತಾಡ್ತಾರಪ್ಪ ಅಂತಂದ್ರೆ, ಏನೇ ಇಲ್ರಿ, ಒಂದು ಬೈಕ್ ತಂದನಿಲ್ಲ ಒಂದು ನಾಲ್ಕೈದು ಮಂದಿ ಮಾತಾಡ್ತಿರ್ತಾರೆ, ನಾನು ನೂರು ಮಂದಿ ಮಾತಾಡ್ತಾರೆ, ನಾಲ್ಕೈದು ಮಂದಿ ಅಲ್ರಿ. ಒಂದು ಬೈಕ್ ತಂದನಿಲ್ರಿ ಅವನಿಂದ ಅಂಕರ ನಾಲ್ಕೈದು ಮಂದಿ ಮಾತಾಡೋರ. ಅವನು ಅವನ ಬೈಕ್ ತಂದ ಇವ ಅಲ್ಲ, ಇವಂಗ ಪಗಾರ ಇರೋದು ಒಂದು ಆರು ಸಾವಿರ ರೂಪಾಯಿ ಇರ್ಬೇಕು ತಿಂಗಳಿಗೆ, ಆರು ಏಳು ಸಾವಿರ ರೂಪಾಯಿ ಐತಿ. ಇಲ್ಲ, ಆರು ಏಳು ಸಾವಿರ ರೂಪಾಯಿದಾಗ ಮನೆ ಎಷ್ಟು ಕೊಡ್ತಾನೆ ಇವ? ಮತ್ತು ಪೆಟ್ರೋಲಿಗೆ ಮತ್ತು ಪೆಟ್ರೋಲ್ ಹಾಕ್ಸ್ಬೇಕು, ಮತ್ತು ಒಂದು ಮನೆ ಹೆಂಗೆ ಮಾಡ್ತಾರೆ, ಖರ್ಚು ಗಿರ್ಚು ಹೆಂಗೆ ಮಾಡ್ತಾನೆ, ಇವರ ಕಟ್ಟಿಗೆ ಏನು ಕುಂತಿರ್ತಾರಲ್ರಿ, ಇವರ ತಲೆ ಕೆಡ್ಸ್ಕೊಂತಾರೆ. ಅವ ಬೈಕ್ ತೊಗೊಂಡವ ಅಂತಾರೆ, ಅವ್ನು ಲೋನ್ ಹಾಕಿರ್ತಾನೋ ಏನು ಮಾಡಿರ್ತಾನೋ ಅದು ಹೊಯ್ಕೊಂತ ತಗೊಳಕ ಏನು ಮಾಡಿರ್ತಾನೋ ಅವ್ನು ಬಿಟ್ಟಿದ್ರಿ. ಅದು ಹೆಂಗಾರ ಮಾಡಲಿ, ಬೈಕ್ ತಂದಾನ, ಪೂಜೆ ಮಾಡ್ಯಾನ, ಹಾರ ಹಾಕ್ಯಾಟ, ಆರಾಮ್ಸೆ ಊದನ್ ಕಡ್ಡಿ ಬೆಳಕ್ಯಾಟ, ಚಂದ ಅಂದ್ರೆ ಮುಗಿದು ಹೋತು. ಒಟ್ಟ ಬಿಡಂಗಿಲ್ರಿ, ಸಾಧ್ಯನೇ ಇಲ್ಲ. ಇವ್ರು ಹೆಂಗೆ ಮಾತಾಡ್ತಾರಪ್ಪ ಅಂತಂದ್ರೆ, ಅವ ಮಾರಿ ಬಿಡ್ಬೇಕವ ನಾಲ್ಕು ತಿಂಗಳದಾಗ. ಆ ನಮ್ಮನೆ ಟೆನ್ಷನ್ ಹಿಡಿಸ್ಕೆಟ ಮಾರಬೇಕವ. ಇನ್ನೇನು ಬೈಕ್ ತೊಗೊಂಡು ಕೆಟ್ಟ ಏ ಮಾರಿಬಿಡು, ತೊಗೊಂಡೋಗ್ಬಿಡು. ಹೌದು ಸರ್, ಹಂಗೆ ಬರುತ್ತೆ ಸರ್, ಅದು ಹಂಗೆ ಇರ್ತದೆ, ಹಂಗೆ ಮಾತಾಡ್ತಾರ್ರಿ ಇವರು. ಬೈಕ್ ಹೋಲ್ರಿ, ಒಂದು ಏನ್ರ ಜಸ್ಟ್ ಟಿ ವಿ ತಂದಪ್ಪ ಅಂತಂದ್ರು, ಇವ್ ನಾವು ಟಿ ವಿ ತಂದ ಮೊನ್ನೆ ಮತ್ತೆ ಬೈಕ್ ತಂದ, ಮತ್ತೆ ಟಿ ವಿ ತಂದನ ಅಲ್ಲ, ಮತ್ತೆ ಲೈನಿಗೆ ಎಷ್ಟು ಕೊಡ್ತಾನೆ ರೊಕ್ಕ, ಲೈನಿಗೆ ಮತ್ತೆ ತಿಂಗಳಿಗೆ ಮುನ್ನೂರು ರೂಪಾಯಿ, ಎರಡುನೂರ ಐವತ್ತು, ಹಿಂಗೆ ಹಿಂಗೆಲ್ಲ ಪ್ಯಾಕ್ ಇರ್ತಾವೆ. ಹಿಂಗೆಲ್ಲ ಹೆಂಗೆ ಹಾಕಿಸ್ತಾನೇನ ಇವರ ಚಿಂತೆ ಮಾಡಿಬಿಡ್ತಾರೆ ಅವನ ಬಗ್ಗೆ. ಅಲ್ಲ, ಅವ ಏನು ಚಿಂತೆ ಮಾಡ್ತಾನೋ ಬಿಡ್ತಾನ, ಅವ್ನು ಬಿಟ್ಟಿದ್ದದು. ಒಟ್ಟ ಹಿಂಗೆ ಮಾತಾಡ್ತಾರೆ ರೀ. ಹೆಂಗಿದ್ರು ಮಾತಾಡ್ತಾರೆ ಅಂತ ಹೇಳಿಲ್ಲ, ಒಟ್ಟ ಕಪ್ಪಗಿದ್ರು ಮಾತಾಡ್ತಾರೆ, ಬೆಳ್ಳಗಿದ್ರು ಮಾತಾಡ್ತಾರೆ. ಅವ್ರು ಏನು ಮಾತಾಡ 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 ಮಾತಾಡೋರ್ ಬಾಯಿ ಏನ್ರ ಕಟ್ಟಿಗೆ ಬಾಯಿ ಆಗಿತ್ತಪ್ಪ ಅಂತಂದ್ರೆ ಒಡದ ಕಾಟ ಉರಿ ಹಚ್ಚಿ ಬಿಡ್ತಿದ್ರಿ, ಬೆಂಕಿ ಹಚ್ಚಿ ಬಿಡ್ತಿದ್ರಿ, ಬೆಂಕಿ ಹಚ್ಚಿ ಬಿಡ್ತಿದ್ರು. ಅದು ಕಟ್ಟಿಗೆ ಬಾಯಿ ಆಗಿಲ್ಲ ಅಂತೇಳಿ ಅವ್ರ ಬಾಯಿ ಸ್ವಲ್ಪ ಉಳ್ಕೊಂಡದಂತ ಹೇಳಿದೆ ನಾನು. ಈಗ ಮಾತಾಡೋರು ಅಂಕರು ಈ ನಮ್ಮನೆ ಐತ್ರಿ, ಬರೀ ಏನೂ ಇರಂಗಿಲ್ಲ ರೀ. ತಮ್ಮ ಮನಿದು ಹರಿದು ಹನ್ನೆರಡು ಆಗಿರ್ತೈತಿ. ಅಲ್ಲ, ಆ ನಮೂನಿ ವಿಷಯಗಳಾಗಿರ್ತಾವು, ತಮ್ಮ ಮನೆ ಒಟ್ಟ ಮಾತಾಡಂಗಿಲ್ಲ ರೀ. ಬರೇ ಮಂದಿದು, ಬರೀ ಅವನ್ ಮಾತಾಡಿದೆ, ಇವನ್ ಮಾತಾಡಿದೆ, ಅಕ್ಕಿ ಹಂಗಾದ್ಲು, ಈಕಿ ಹಿಂಗಂದ್ಲು.
ಅವರು ಯಾರು ಕರ್ಕೊಂಡು ಹೋಗ್ಯಾನ ಅಂತ ನೋಡ್ಲೇವ ಹಿಂಗಂತು ಒಟ್ಟು ಓಡಿ ಹೋಗಿದ್ದು ಬರೇ ಇದನ್ನ ಮಾತಾಡೋದು. ತಮ್ಮ ಮನೆ ಅಂದು ತೂಸ್ ಕ್ಯಾಟ್ ತೂತು ಅದು ಹಂಚ ಹೋಗ್ಕೋತ ಹೋಗಿರ್ತೈತಿ. ಮತ್ತು ತೂತು ಏನು ಬಿಡ್ರಿ, ಯಾಕಂದ್ರೆ ದ್ವಾಸಂಕರ ನೀವು ಅನ್ಕೊಂಡ್ಬೋದು ಏ ಸುಳ್ಳೆ ಮಗನ ಮತ್ತು ದ್ವಾಸೆ ಮ್ಯಾಗ ತೂತು ಬೀಳೋದು ಅಂತ ನೀವು ಅನ್ಕೊಂಡಿರ್ಬೋದು. ಇಲ್ಲ ಸರ, ಇಷ್ಟಂಕರ್ ಹೇಳಾಕತ್ತಿದ್ದೆ. ನನ್ನ ಮಾತಿನಲ್ಲಿ ಏನಾದರೂ ನಿಮಗೇನಾದ್ರು ತಪ್ಪಾಗಿತ್ತಪ್ಪ ಅಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ ನಾನು. ದಯವಿಟ್ಟು ಈ ವಿಡಿಯೋ ಯಾರಿಗೂ ಅನಿಸೋದಿಲ್ಲ, ಹಿಂಗೆ ಮಾತಾಡೋರು ಹಿಂಗದರ ಅಂತ ಹೇಳಾಕತ್ತೀನಿ ನಾನು. ನಿಮ್ಮ ಊರಲ್ಲಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲೇ ಅಲ್ಲಿ ಆಗಿರ್ಬೋದು, ಈ ರೀತಿ ಏನಾರ ಮಾತಾಡೋರು ಏನ್ರಿ ಇದ್ರಪ್ಪ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಮಾತಾಡೋನ್ಕೋರು ಎಲ್ಲರೂ ಇರ್ತಾರೆ, ನಾನು ಮಾತಾಡ್ತೇನೆ ರೀ. ನೀವು ಅನ್ಕೊಂಡ್ರೆ ಏ ಉಪ್ಳೆ ಮಗನ ಮತ್ತೆ ನೀವು ಮಾತಾಡ್ತೀನಿ ಮತ್ತೆ ಮಲ್ಲಕ್ಕೆ ನೀವು ಕಾಲ್ ಮಾಡ್ಕೊಂಡು ಹೊಡಿಬೇಕು ಅಂತ ಅನ್ಬೋದು ಸರ. ಇಲ್ಲ ಸರ, ಆ ರೀತಿ ಏನಿಲ್ಲ. ನಾವು ಜಸ್ಟ್ ಜಸ್ಟ್ ಸ್ವಲ್ಪ ಫನ್ನಿ ಮೂಲಕ ಒಂದು ಕಾಮಿಡಿ ಮಾಡೋ ಮೂಲಕ ಸ್ವಲ್ಪ ಮಾತಾಡಿ ಅಂತ ಹೇಳಕತ್ತೀನಿ ನಾನು. ದಯವಿಟ್ಟು ಯಾರು ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿತ್ತಪ್ಪ ಅಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ. ಬರ್ತೀನಿ ಸರ್.